Hi students, welcome to Anu Educational Channel. 8ನೇ ತರಗತಿ ಹಿಂದಿ. ಈ ವಿಡಿಯೋದಲ್ಲಿ ನಾವು ಪ್ರಾರ್ಥನಾ ಪದ್ಯದ ಪ್ರಶ್ನೋತ್ತರಗಳು ಮತ್ತು ಭಾವಾರ್ಥವನ್ನು ಚರ್ಚಿಸೋಣ. ಅಭ್ಯಾಸ್ ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ. ಇಲ್ಲಿ ಒಂದು ವಾಕ್ಯಗಳಲ್ಲಿ ನಾವು ಉತ್ತರವನ್ನು ಬರೆಯಬೇಕು. ಪ್ರಶ್ನೆ ನಂಬರ್ 1, ಬೀತಿ ಬಾತೆ ಇಸ್ಕಾ ಕ್ಯಾ ಮತ್ಲಬ್ ಹೈ? ಇಲ್ಲಿ ಈ ಪದದ ಅರ್ಥವನ್ನು ನಾವು ಬರೆಯಬೇಕಾಗಿದೆ. ಬೀತಿ ಬಾತೆ ಎಂದರೆ ಕಳೆದು ಹೋದಂತಹ ದಿನಗಳು ಎಂದು ಅರ್ಥ. ಈಗ ನಾವು ಉತ್ತರವನ್ನು ನೋಡೋಣ. ಗುಜರಿ ಹುಯಿ ಬೀತಿ ಬಾತ್ ಕೋ ಭೂಲ್ ಜಾನಾ, ಇದು ಈ ಪ್ರಶ್ನೆಯ ಉತ್ತರವಾಗಿದೆ. ಪ್ರಶ್ನೆ ನಂಬರ್ 2, ಹಮೆ ಕೈಸೆ ರಹನಾ ಚಾಹಿಯೆ ಅಂದರೆ ನಾವು ಹೇಗಿರಬೇಕು ಎಂದು ಕೇಳುತ್ತಿದ್ದಾರೆ. ಉತ್ತರ, ಹಮೆ ಮಿಲ್ಕರ್ ರೆಹನಾ ಚಾಹಿಯೆ, ನಾವೆಲ್ಲರೂ ಜೊತೆಯಾಗಿ ಇರಬೇಕೆಂಬುದು ಇದರ ಅರ್ಥವಾಗಿದೆ. ಪ್ರಶ್ನೆ ನಂಬರ್ 3, ಹಟ್ ಛೋಡ್ಕರ್ ಹಮೆ ಕಿಸೆ ಅಪನಾನಾ ಚಾಹಿಯೆ, ಹಠವನ್ನು ಬಿಟ್ಟು ನಾವು ಯಾವುದನ್ನು ನಮ್ಮದಾಗಿಸಿಕೊಳ್ಳಬೇಕು ಎಂದು ಕೇಳುತ್ತಿದ್ದಾರೆ. ಉತ್ತರ, ಹಠ ಛೋಡ್ಕರ್ ಹಮೆ ಸಂಯಮ್ ಅಪನಾನಾ ಚಾಹಿಯೆ, ಹಠವನ್ನು ಬಿಟ್ಟು ನಾವು ಸಂಯಮವನ್ನು ನಮ್ಮದಾಗಿಸಿಕೊಳ್ಳಬೇಕು. ಪ್ರಶ್ನೆ ನಂಬರ್ 4, ಛೋಟೆ ಬಡೋಂಕೋ ಮಿಲ್ಕರ್ ಕ್ಯಾ ಕರ್ನಾ ಚಾಹಿಯೆ, ದೊಡ್ಡವರು ಮತ್ತು ಸಣ್ಣವರು ಸೇರಿಕೊಂಡು ಏನನ್ನ ಮಾಡಬೇಕು ಎಂದು ಕೇಳುತ್ತಿದ್ದಾರೆ. ಉತ್ತರ, ಛೋಟೆ ಬಡೋಂಕೋ ಮಿಲ್ಕರ್ ಗಿರೆ ಹುಯೇಕೋ ತುರಂತ್ ಉಠಾನಾ ಚಾಹಿಯೆ ಅಂದರೆ ದೊಡ್ಡವರು ಮತ್ತು ಸಣ್ಣವರೆಲ್ಲ ಸೇರಿಕೊಂಡು ಬಿದ್ದಂತಹವರನ್ನು ಎಬ್ಬಿಸಬೇಕು, ಅಂದರೆ ದಾರಿ ತಪ್ಪಿದಂತಹವರನ್ನು ಎಬ್ಬಿಸಬೇಕು ಎಂದು ಅಥವಾ ದಾರಿ ತಪ್ಪಿದಂಥವರನ್ನು ಸರಿಯಾದ ದಾರಿಗೆ ತರಬೇಕು ಎಂದು ಇಲ್ಲಿ ತಿಳಿಸಲಾಗಿದೆ. ಪ್ರಶ್ನೆ ನಂಬರ್ 5, ಹಮೆ ಕಿಸ್ ಪರ್ ಬಲಿ ಬಲಿ ಜಾನಾ ಚಾಹಿಯೆ? ಉತ್ತರ, ಹಮೆ ಮಾತೃಭೂಮಿ ಪರ್ ಬಲಿ ಬಲಿ ಜಾನಾ ಚಾಹಿಯೆ. ಪ್ರಶ್ನೆ ನಂಬರ್ 6, ಭಗವಾನ್ ಸೆ ಹಮೆ ಕ್ಯಾ ಮಾಂಗನಾ ಚಾಹಿಯೆ? ನಾವು ದೇವರಲ್ಲಿ ಏನನ್ನ ಬೇಡಿಕೊಳ್ಳಬೇಕು ಎಂದು ಕೇಳುತ್ತಿದ್ದಾರೆ. ಉತ್ತರ, ಭಗವಾನ್ ಸೆ ಹಮೆ ಕಿಸಿ ಕಾ ಅಪಮಾನ್ ನ ಕರ್ನೆ ಕಿ ಮತಿ ದೇನೆ ಕೋ ಮಾಂಗನಾ ಚಾಹಿಯೆ, ಬೇರೆಯವರನ್ನು ನಾವು ಅಪಹಾಸ್ಯ ಮಾಡುವ ಬುದ್ಧಿ ಕೊಡಬೇಡ ಎಂದು ದೇವರಲ್ಲಿ ಕೇಳಿಕೊಳ್ಳಬೇಕಾಗಿದೆ. ದೋ ತೀನ್ ವಾಕ್ಯೋ ಮೇ ಉತ್ತರ ಲಿಖಿಯೆ. ಇಲ್ಲಿ 2ರಿಂದ 3 ವಾಕ್ಯಗಳಲ್ಲಿ ನಾವು ಉತ್ತರಿಸಬೇಕು. ಪ್ರಶ್ನೆ ನಂಬರ್ 1, ಏಕ್ ರಹೆ ಸದ್ಭಾವ್ ರಖೆ ಹಮ್ is per app ಕ್ಯಾ ಸೋಚ್ತೆ ಹೈ? ಇಲ್ಲಿ ಏಕ್ ರಹೆ ಸದ್ಭಾವ್ ರಖೆ ಹಮ್ ಈ ವಾಕ್ಯದ ಬಗ್ಗೆ ನೀವು ಏನನ್ನು ಯೋಚಿಸುತ್ತೀರಿ ಎಂದು ಬರೆಯಬೇಕು. ಉತ್ತರ, ಹಮ್ ಸಬ್ಕೋ ಏಕ್ ರಹನಾ ಚಾಹಿಯೆ ಅಂದರೆ ನಾವೆಲ್ಲರೂ ಜೊತೆಯಾಗಿರಬೇಕು. ಕ್ಯೂಂಕಿ ಏಕತಾ ಮೇ ಹಿ ಬಲ್ ಹೈ, ಏಕೆಂದರೆ ಏಕತೆಯಲ್ಲಿ ಬಲವಿದೆ. ಮೂರನೆಯದಾಗಿ, ಹಮ್ ಏಕತಾ ಮೇ ರಹೇಂಗೆ ತೋ ಹಮೇ ಕೋಯಿ ನಹಿ ಹರಾ ಸಕ್ತೆ, ಜೊತೆಯಾಗಿರುವುದರಿಂದ ನಮ್ಮನ್ನು ಸೋಲಿಸಲು ಯಾರಿಗೂ ಸಾಧ್ಯವಿಲ್ಲ. ಹಮ್ ಸಬ್ ಕಿ ಭಾವನಾ ಅಚ್ಚಿ ಹಿ ಹೋನಿ ಚಾಹಿಯೆ ಮತ್ತು ಇಲ್ಲಿ ಸದ್ಭಾವ್ ರಖೆ ಹಮ್ ಎಂದು ಕೊಟ್ಟಿದ್ದಾರೆ. ಅದರ ಅರ್ಥ ನಾವೆಲ್ಲರೂ ಒಳ್ಳೆಯ ಯೋಚನೆಯನ್ನೇ ಹೊಂದಬೇಕು ಎಂಬುದಾಗಿದೆ.
ಪ್ರಶ್ನೆ ನಂಬರ್ 2, ಗಿರೆ ಹುಯೆ ಕೋ ತುರತ್ ಉಠಾಯೆ, ಗಿರೆ ಹುಯೆ ಕಾ ಕ್ಯಾ ಅರ್ಥ ಹೈ, ಉಸೆ ಕೈಸೆ ಉಠಾನಾ ಚಾಹಿಯೆ. ಇಲ್ಲಿ ಗಿರೆ ಹುಯೆ ಕೋ ತುರತ್ ಉಠಾಯೆ ಅಂದರೆ ಬಿದ್ದಂಥವರನ್ನು ಬೇಗನೆ ಎಬ್ಬಿಸಬೇಕು. ಗಿರೆ ಹುಯೆ ಕಾ ಅರ್ಥ ಕ್ಯಾ ಹೈ, ಗಿರೆ ಹುಯೆ ಅಂದರೆ ಬಿದ್ದಂಥವರು ಎಂಬುದರ ಅರ್ಥವೇನು ಎಂದು ಕೇಳುತ್ತಿದ್ದಾರೆ. ಮತ್ತು ಉಸೆ ಕೈಸೆ ಉಠಾನಾ ಚಾಹಿಯೆ ಮತ್ತು ಅವರನ್ನು ಹೇಗೆ ಎಬ್ಬಿಸಬೇಕು ಎಂದು ಕೇಳಲಾಗಿದೆ. ಉತ್ತರ, ಗಿರೆ ಹುಯೆ ಕಾ ಅರ್ಥ ಹೈ ಮಾರ್ಗ್ ಸೆ ಭಟಕನ, ಅಂದರೆ ಬಿದ್ದಂಥವರ ಅರ್ಥ ಏನಾಗಿದೆ ಎಂದರೆ ದಾರಿ ತಪ್ಪಿದವರು. ಔರ್ ಹಮ್ ಅಚ್ಚೆ ಮಾರ್ಗ ಪರ್ ಲಾಕರ್ ಉಸೆ ಉಠಾನಾ ಚಾಹಿಯೆ, ಅಂಥವರನ್ನು ನಾವು ಒಳ್ಳೆಯ ಮಾರ್ಗದಲ್ಲಿ ತಂದು ಎಬ್ಬಿಸಬೇಕು ಅಥವಾ ಉಠಾನಾ ಚಾಹಿಯೆ ಎಂದು ಬರೆಯಬೇಕಾಗಿದೆ. ಪ್ರಶ್ನೆ ನಂಬರ್ 3, ಹಟ್ ಛೋಡೆ ಸಂಯಮ್ ಅಪನಾಯೆ ಇಸ್ ವಾಕ್ಯ ಸೆ ಕ್ಯಾ ಅರ್ಥ ಪ್ರಕಟ್ ಹೋತಾ ಹೈ. ಇಲ್ಲಿ ಒಂದು ವಾಕ್ಯವನ್ನು ಕೊಟ್ಟಿದ್ದಾರೆ, ಹಟ್ ಛೋಡೆ ಸಂಯಮ್ ಅಪನಾಯೆ ಅಂದರೆ ಹಠವನ್ನು ಬಿಟ್ಟು ಸಂಯಮವನ್ನು ನಮ್ಮದಾಗಿಸಿಕೊಳ್ಳಬೇಕು. ಈ ವಾಕ್ಯದಿಂದ ಯಾವ ಅರ್ಥ ಪ್ರಕಟವಾಗುತ್ತದೆ ಎಂದು ಕೇಳುತ್ತಿದ್ದಾರೆ. ಉತ್ತರ, ಹಮೇ ಕಿಸಿ ಭಿ ವಸ್ತು ಕೆ ಲಿಯೇ ಹಠ ನಹಿ ಕರ್ನಾ ಚಾಹಿಯೆ ಅಂದರೆ ನಾವು ಯಾವುದೇ ವಸ್ತುವಿಗಾಗಿ ಹಠ ಮಾಡಬಾರದು. ಔರ್ ಹಮೇ ಹರ್ ಕಾಮ್ ಸಂಯಮ್ ಸೆ ಕರ್ನಾ ಚಾಹಿಯೆ ಮತ್ತು ನಾವು ಎಲ್ಲ ಕೆಲಸವನ್ನು ಸಂಯಮದಿಂದ ಮಾಡಬೇಕು ಎಂಬುದು ಇದರ ಉತ್ತರವಾಗಿದೆ. ಪ್ರಶ್ನೆ ನಂಬರ್ 3, ನಮೂನೆ ಕೆ ಅನುಸಾರ್ ತುಕಾವಾಲೆ ಶಬ್ದ ಲಿಖಿಯೆ. ಇಲ್ಲಿ ಒಂದು ಉದಾಹರಣೆಯನ್ನ ಕೊಟ್ಟಿದ್ದಾರೆ. ಅಪನಾಯೆ, ಬಿಸರಾಯೆ ಇವು ತುಕಾವಾಲೆ ಶಬ್ದಗಳಾಗಿದ್ದಾವೆ, ಅಂದರೆ ಪ್ರಾಸಪದಗಳು ಎಂದು ಅರ್ಥ. ಇಲ್ಲಿ ಕೊಟ್ಟಿರುವ ಮೂರು ಪದಗಳಿಗೆ ನಾವು ಉತ್ತರವನ್ನು ಬರೆಯೋಣ. ಮೊದಲನೆಯದಾಗಿ ವಿಚಾರೆ. ವಿಚಾರೆ ಇದರ ಪ್ರಾಸಪದ ವಾರೆ ಆಗಿದೆ. ನೀವು ಪದ್ಯಗಳಲ್ಲಿ ಈ ಪದವನ್ನು ನೋಡಬಹುದು. ಉಠಾಯೆ, ಜಾಯೆ, ಅಪಮಾನ್, ಭಗವಾನ್ ಇವು ತುಕಾವಾಲೆ ಶಬ್ದಗಳಾಗಿದ್ದಾವೆ. ಪ್ರಶ್ನೆ ನಂಬರ್ 4, ಪದ್ಯ ಭಾಗ್ ಪೂರ್ಣ ಕೀಜಿಯೆ, ಪದ್ಯವನ್ನು ಪೂರ್ಣಗೊಳಿಸಿರಿ. ಇಲ್ಲಿ ಮಿಲ್ಕರ್ ರಹೆ ಇಲ್ಲಿಂದ ತುರತ್ ಉಠಾಯೆ ಇಲ್ಲಿಯವರೆಗೆ ಪದ್ಯವನ್ನು ಪೂರ್ಣಗೊಳಿಸಲು ಹೇಳಿದ್ದಾರೆ. ಈಗ ನಾವು ಪದ್ಯವನ್ನು ಪೂರ್ಣಗೊಳಿಸೋಣ. ಮಿಲ್ಕರ್ ರಹೆ ನಿಯಮ್ ಅಪನಾಯೆ, ಬೀತಿ ಬಾತೋಂ ಕೋ ಬಿಸರಾಯೆ, ಛೋಟೆ ಬಡೆ ಸಭಿ ಮಿಲ್ ಜಾಯೆ, ಗಿರೆ ಹುಯೆ ಕೋ ತುರತ್ ಉಠಾಯೆ. ಇಲ್ಲಿ ನಾವು ಪದ್ಯ ಭಾಗವನ್ನು ಪೂರ್ಣಗೊಳಿಸಿದ್ದೇವೆ. ನೀವು ಪದ್ಯವನ್ನು ನೋಡಿ ಕೂಡ ಇಲ್ಲಿ ಪದ್ಯ ಭಾಗವನ್ನು ಪೂರ್ಣಗೊಳಿಸಬಹುದಾಗಿದೆ. ಪ್ರಶ್ನೆ ನಂಬರ್ 5, ಖಾಲಿ ಜಗಹ ಭರಿಯೆ, ಬಿಟ್ಟ ಸ್ಥಳವನ್ನು ತುಂಬಿ. ಪ್ರಶ್ನೆ ನಂಬರ್ 1, ಭಲೆ ಕಾಂಪರ್ ಡ್ಯಾಶ್, ಭಲೆ ಕಾಂಪರ್ ಜೀವನ್ ವಾರೆ. ಎರಡನೇ ಪ್ರಶ್ನೆ, ಬೀತಿ ಬಾತೋಂಕೋ ಡ್ಯಾಶ್ ಎಂದು ಕೊಟ್ಟಿದ್ದಾರೆ, ಬೀತಿ ಬಾತೋಂಕೋ ಬಿಸರಾಯೆ. ಪ್ರಶ್ನೆ ನಂಬರ್ 3, ಏಕ್ ರಹೆ ಡ್ಯಾಶ್ ರಖೆ ಹಮ್, ಏಕ್ ರಹೆ ಸದ್ಭಾವ್ ರಖೆ ಹಮ್. ಪ್ರಶ್ನೆ ನಂಬರ್ 4, ಹಟ್ ಛೋಡೆ ಡ್ಯಾಶ್ ಅಪನಾಯೆ, ಹಟ್ ಛೋಡೆ ಸಂಯಮ್ ಅಪನಾಯೆ.
ಪ್ರಶ್ನೆ ನಂಬರ್ 6ರಲ್ಲಿ ಕವಿತಾ ಕಂಠಸ್ಥ ಕೀಜಿಯೇ ಎಂದು ಕೊಡಲಾಗಿದೆ. ಅಂದರೆ ಇಲ್ಲಿ ನೀವು ಈ ಪದ್ಯವನ್ನು ಕಂಠಸ್ಥ ಮಾಡಬೇಕಾಗಿದೆ. ಈ ವಿಡಿಯೋದಲ್ಲಿ ನಾವು ಪ್ರಾರ್ಥನಾ ಪದ್ಯದ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಬಿಡಿಸಿದ್ದೇವೆ. ಈಗ ನಾವು ಪ್ರಾರ್ಥನಾ ಪದ್ಯದ ಭಾವಾರ್ಥವನ್ನು ನೋಡೋಣ. ಇಲ್ಲಿ ಪ್ರಾರ್ಥನಾ ಪದ್ಯದ ಸಾರಾಂಶವನ್ನು ಕೊಡಲಾಗಿದೆ. ಮೊದಲನೆಯ ಸಾಲು ಸಚ್ ಬೋಲೆ ಸಚ್ ಬಾತ್ ವಿಚಾರೆ. ಇಲ್ಲಿ ಈ ಸಾಲಿನ ಅರ್ಥವನ್ನು ನೋಡೋಣ. ಸತ್ಯವನ್ನೇ ನುಡಿಯಿರಿ, ಒಳ್ಳೆಯ ವಿಚಾರಗಳನ್ನೇ ರೂಢಿಸಿಕೊಳ್ಳಿ. ಎರಡನೆಯ ಸಾಲು ಭಲೆ ಕಾಂಪರ್ ಜೀವನ್ ವಾರೆ ಎಂದು ಕೊಟ್ಟಿದ್ದಾರೆ. ಅಂದರೆ ಸತ್ಕಾರ್ಯಗಳಿಗಾಗಿ ನಿಮ್ಮ ಜೀವನವನ್ನು ಸಮರ್ಪಿಸಿಕೊಳ್ಳಿ, ಒಟ್ಟಾರೆಯಾಗಿ ಸನ್ಮಾರ್ಗದಲ್ಲಿ ನಡೆಯಿರಿ ಎಂದು ಇಲ್ಲಿ ಕವಿ ಹೇಳುತ್ತಿದ್ದಾರೆ. ಮಿಲ್ಕರ್ ರಹೆ ನಿಯಮ್ ಅಪನಾಯೆ ಅಂದರೆ ಕೂಡಿ ಬಾಳಿರಿ, ಒಂದಾಗಿ ನಡೆಯುವ ಮನೋಭಾವ ಹಾಗೂ ನ್ಯಾಯ ನೀತಿಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿ ಎಂದು ಹೇಳಲಾಗಿದೆ. ಬೀತಿ ಬಾತೋಂಕೋ ಬಿಸರಾಯೆ ಅಂದರೆ ಕಳೆದು ಹೋದುದನ್ನು ಮರೆತು ಬಿಡಿ, ಭವಿಷ್ಯದ ಬಗ್ಗೆ ಚಿಂತಿಸಿರಿ ಎಂದು ಹೇಳಿದ್ದಾರೆ. ಛೋಟೆ ಬಡೆ ಸಬಿ ಮಿಲ್ ಜಾಯೆ ಗಿರೆ ಹುಯೇಕೋ ತುರತ್ ಉಠಾಯೆ ಅಂದರೆ ದೊಡ್ಡವರು ಮತ್ತು ಸಣ್ಣವರು ಎಲ್ಲರೂ ಒಂದಾಗಿ ದಾರಿ ತಪ್ಪಿದಂಥವರನ್ನ ಜೊತೆಯಾಗಿ ಸನ್ಮಾರ್ಗಕ್ಕೆ ತರಬೇಕು ಎಂಬುದು ಇಲ್ಲಿ ಈ ಪದ್ಯದ ಅರ್ಥವಾಗಿದೆ. ಕರೆ ಕಿಸಿ ಕಾ ನಾ ಅಪಮಾನ್ ಐಸಿ ಹಿ ಮತಿ ದೋ ಭಗವಾನ್ ಅಂದರೆ ಯಾರನ್ನು ನಾವು ಅಪಹಾಸ್ಯ ಮಾಡುವ ಬುದ್ಧಿಯನ್ನು ಕೊಡದಿರು ಎಂದು ನಾವು ಭಗವಂತನಲ್ಲಿ ಕೇಳಬೇಕಾಗಿದೆ. ಏಕ್ ರಹೆ ಸದ್ಭಾವ್ ರಖೇ ಹಮ್ ದೇಶ ದೇಶ ಮೇ ಮಾನ್ ರಖೇ ಹಮ್ ಅಂದರೆ ಎಲ್ಲರೂ ನಾವು ಜೊತೆಯಾಗಿ ಸದ್ಭಾವವನ್ನು ಹೊಂದಿ ಇರಬೇಕು ಮತ್ತು ದೇಶ ದೇಶಗಳಲ್ಲಿ ನಮ್ಮ ದೇಶದ ಅಭಿಮಾನವನ್ನು ಹೆಚ್ಚಿಸಬೇಕು ಎಂಬುದು ಈ ಪದ್ಯದ ಅರ್ಥವಾಗಿದೆ. ಹಠ ಛೋಡೆ ಸಂಯಮ್ ಅಪನಾಯೆ ಮಾತೃಭೂಮಿ ಪರ್ ಬಲಿ ಬಲಿ ಜಾಯೆ. ಇಲ್ಲಿ ಹಠವನ್ನು ಬಿಟ್ಟು ಸಂಯಮವನ್ನು ನಮ್ಮದಾಗಿಸಿಕೊಳ್ಳಬೇಕು ಮತ್ತು ಶಾಂತಿ ಸಹನೆಯನ್ನು ಬೆಳೆಸಿಕೊಳ್ಳಬೇಕಾಗಿದೆ. ನಮ್ಮ ದೇಶ, ಜನಾಂಗ ಇವುಗಳ ಏಳಿಗೆಗಾಗಿ ಎಂತಹ ತ್ಯಾಗಕ್ಕೂ ಸಿದ್ಧರಾಗಿರಬೇಕು ಎಂದು ಇಲ್ಲಿ ಕವಿ ತಿಳಿಸಿದ್ದಾರೆ. ಇಲ್ಲಿಯವರೆಗೆ ನಾವು ಈ ಪದ್ಯದ ಕನ್ನಡದಲ್ಲಿನ ಸಾರಾಂಶವನ್ನು ತಿಳಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಮಿರ್ಚ್ ಮಸಾಲಾ ಪಾಠದ ಪ್ರಶ್ನೋತ್ತರಗಳು ಮತ್ತು ಸಾರಾಂಶವನ್ನು ಚರ್ಚಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ ಅನು ಎಜುಕೇಷನಲ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.